ಬಾಬಾ ಸಾಹೇಬ್ರ ಹುಟ್ಟುಹಬ್ಬದ ದಿನ ಈ ಚಿಣ್ಣರ ಮೇಳ ಉದ್ಘಾಟನೆ ಆಗ್ತಾ ಇರೋದು ನಿಜವಾಗ್ಲೂ ಸಂತೋಷದ ವಿಷಯ.
ಮಾನವತೆಯೇ ಮೂರ್ತಿವೆತ್ತ ಮಹಾಧೀಮಂತ.
ಇದು ಈ ಪರಂಪರೆ ಇನ್ನು ಮುಂದಕ್ಕೆ ಮುಂದುವರ್ಕೊಂಡು ಹೋಗತ್ತೆ. ಯಾಕೆ ಅಂತಂದರೆ ಬಾಬಾ ಸಾಹೇಬ್ ಅನ್ನುವ ಒಬ್ಬ ವ್ಯಕ್ತಿ ಈ ಎಲ್ಲ ಮಕ್ಕಳ ಮನಸ್ಸಿನೊಳಗೆ ಬೀಜವಾಗಿ ಬಿದ್ದು ಮೊಳೆತು ವಿಕಾಸವಾಗಿ ಒಂದು ಭಾರತದ ವಿಶಾಲ ಪ್ರಜ್ಞೆಯಾಗಿ ರೂಪುಗೊಳ್ಳಿ ಅನ್ನುವ ಆಶಯದೊಂದಿಗೆ ನನ್ನ ಆಶಯ ನುಡಿಯನ್ನು ಮುಗಿಸ್ತೇನೆ.
ಜ್ಞಾನ ಶ್ರೀಮಂತ, ಸಂವಿಧಾನ ಸೂತ್ರ ಬರೆದ ಮಹಾಘನವಂತ.
ಇವತ್ತಿನ ದಿನದಲ್ಲಿ ಏನಿದೆ, ಸೋಷಿಯಲ್ ಮೀಡಿಯಾ, ವಾಟ್ಸಪ್ ಇರ್ಬೋದು, ಇನ್ಸ್ಟಾಗ್ರಾಮ್, ಈ ಥರ ಸಾವಿರಾರು ಇದಾವಲ್ಲ, ಇವುಗಳಲ್ಲಿ ಜನ ಕಳೆದೋಗ್ತಾ ಇದ್ದಾರೆ ಅಂತ. ಅವ್ರು ಎಲ್ಲಿದ್ದೀವಿ, ಏನು ಮಾಡ್ತಿದ್ದೀವಿ ಅಂತ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಸೊ ನನಗನ್ಸೋದು ಈ ಬ್ಯಾಕ್ಗ್ರೌಂಡಲ್ಲಿ ಈಗ ಶಾಲೆಗಳಲ್ಲಿ ಕಲಿಬೇಕಾಗಿದ್ದು ಕಲಿಯೋಕ್ಕಾಗ್ತಾ ಇಲ್ಲ. ಮತ್ತು ಮಕ್ಕಳಿಗೆ ಹೊರದೇಶದಲ್ಲಿರೋಂಥದ್ದು, ಈಗ ಅಲ್ಲಿ ಬುದ್ಧಿವಂತರು ಅಥವಾ ದಡ್ಡರು ಅನ್ನೋ ಪ್ರಶ್ನೆನೇ ಬರೋದಲ್ಲ ಹೊರಗಡೆಯಲ್ಲಿ. ಟೀಚರ್ಗಳು ಏನು ಮಾಡ್ತಾರೆ, ಆ ಮಕ್ಕಳುಗಳಿಗೆ ಯಾವ ಮಕ್ಕಳಿಗೆ ಯಾವುದ್ರಲ್ಲಿ ಆಸಕ್ತಿ ಇರ್ಬೋದು, ಎಡ್ಜ್ ಇರ್ಬೋದು ಕಲಿಕೆಯಲ್ಲಿ, ಅದನ್ನು ಡಿಬೇಟ್ ಮಾಡ್ಕೊ ಕರ್ಕೊಂಡು ಹೋಗ್ತಾರೆ ಆ ದಿಕ್ಕಿಗೆ. ನಮ್ಮಲ್ಲಿ ಹಂಗೆ ಆಗ್ತಾ ಇಲ್ಲ ಯಾವುದನ್ನು. ಒಂದೇ ರೀತಿ ಸ್ಟೇಟ್ಸ್ ಹಮ್ಮವು ಹೆಂಗೋ ಒಂದು ಕಂಪ್ಯೂಟರ್ ಸೈನ್ಸ್ ಮುಗಿಸಿ ಒಂದು ಜಾಬ್ ಹಿಡಿಬೇಕು. ಇದಕ್ಕೆ ನಾವು ಒಂದು ರೀತಿಯಲ್ಲಿ ಕಾರ್ಮಿಕರನ್ನ, ಕ್ವಾಲಿಫೈಡ್ ಕಾರ್ಮಿಕರನ್ನ ನಾವು ತಯಾರು ಮಾಡ್ತಾಯಿದ್ದೀವಿ. ಸೊ ಇಂಥ ಸನ್ನಿವೇಶದಲ್ಲಿ ಈ ಮಕ್ಕಳಿಗಾಗಿ ಒಂದು ಸರ್ಕಾರಿ ಇದರೊಳಗಡೆ ರಂಗಾಯಣ ನಡೆಸ್ತಾ ಇದೆ ಅಲ್ಲ, ಇದನ್ನು ಮಕ್ಕಳ ಮೇಳ, ಇದು ಭಾಳ ಇಂಪಾರ್ಟೆಂಟ್ ಅಂತ ಅಂದ್ಕೊಂಡಿದ್ದೀನಿ ನಾನು. ಈ ಸಮಾಜ ದೃಷ್ಟಿಯಿಂದ ಭಾಳ ಇಂಪಾರ್ಟೆಂಟ್. ಇದನ್ನು ನೀವು ಚೆನ್ನಾಗಿ ಬಳಸ್ಕೋಬೋದು ಅಂದ್ಕೊಂಡಿದ್ದೀನಿ. ಯಾಕಂದರೆ ಇದು ಜಸ್ಟ್ ನೀವು ಒಂದು ಕಲೆಗೆ ಸಂಬಂಧಪಟ್ಟಂತಲ್ಲ ಹೇಳಿದ್ದು, ಓವರಾಲ್ ನಿಮ್ಮದು ಪರ್ಸ್ನಾಲಿಟಿ ಡೆವಲಪ್ಮೆಂಟಿಗೆ ಈ ಥರ ಒಂದು ಮೇಳಗಳಲ್ಲಿ ನೀವು ಭಾಗವಹಿಸೋದು ಭಾಳ ಮುಖ್ಯ ಆಗುತ್ತೆ. ನಿಮಗೆಲ್ರಿಗೂ ಒಳ್ಳೆಯದಾಗಲಿ.
ಭಾರತವನ್ನು ಸಾರ್ವಭೌಮ ಸಮಾಜವಾದಿ ಧರ್ಮನಿರಪೇಕ್ಷ ಪ್ರಜಾಸತ್ತಾತ್ಮಕ.
ಕಳೆದ ಮೂವತ್ತು ಮೂರು ದಶಕಗಳಲ್ಲಿ, ಮೂರು ದಶಕದಲ್ಲಿ ನಾವು ಎಷ್ಟೋ ಮಕ್ಕಳು ಇಲ್ಲಿ ಬಂದಂಥವರು ದೊಡ್ಡವರಾಗಿ ಯಾವುದೋ ಒಂದು ವೃತ್ತಿ ಹಿಡಿದು ಮತ್ತೆ ನಮ್ಮನ್ನು ಸಂಧಿಸಿರೋದುಂಟು, ಮತ್ತು ಅಷ್ಟೇ ನಮ್ರವಾಗಿ ಅವರ ಮುಂದಿನ ತಲೆಮಾರನ್ನ ನಮ್ಮ ಕೈ ಕೊಟ್ಟಿರೋದು ಉಂಟು. ಸೊ ಈ ಪರಂಪರೆ ತುಂಬ ಊರುಗಳಲ್ಲಿ ಇಲ್ಲ. ಸೊ ಮೈಸೂರು ವಿಶೇಷವಾಗಿ ರಂಗಾಯಣ ಅದನ್ನು ಪೋಷಿಸ್ಕೊಂಡು ಬಂದಿದೆ.
ಮಾನವತೆಯೇ ಮೂರ್ತಿವೆತ್ತ ಮಹಾಧೀಮಂತ, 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 ಭರತ ಭೂಮಿ ಜನ್ಮವಿತ್ತ ಜ್ಞಾನ ಶ್ರೀಮಂತ. ಜ್ಞಾನ.